ಈ ರಾಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಾನ್ಯ ಶಾಸಕರಾದ ಎಚ್ ಎ ಇಕ್ಬಾಲ್ ಹುಸೇನ್ ರವರು ಅದ್ದೂರಿಯಾಗಿ ರಾಮನಗರದಲ್ಲಿ ರಾಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರ ಅಂಗವಾಗಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ರು. ಸುಮಾರು ನಾಲ್ಕು ಸಾವಿರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಆ ಅವತ್ತಿನ ಸಂದರ್ಭದಲ್ಲಿ ಕಾರಣಾಂತರದಿಂದ ಏನಿವತ್ತು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದೀವಿ, ಈ ಮಕ್ಕಳುಗಳು ಸುಮಾರು ಒಂದು ನಾನೂರ ತೊಂಬತ್ತು ಜನ ಮಕ್ಕಳು ಗೈರು ಹಾಜರಾಗಿದ್ರು. ಕಾರಣ ಅಂದ್ರೆ ಅವತ್ತು ಎಕ್ಸಾಮು ಮತ್ತೆ ಇನ್ನೊಂದು ಇನ್ನೊಂದು ಅವರ ಅನುಕೂಲಕ್ಕೆ ತೊಂದರೆ ಆದ್ರಿಂದ ಅವತ್ತು ಬಂದಿರ್ಲಿಲ್ಲ. ಇವತ್ತು ಮತ್ತೊಮ್ಮೆ ಅವರಿಗೆ ಒಂದು ಈ ಪ್ರತಿಭಾ ಪುರಸ್ಕಾರ ಕೊಡಬೇಕು, ಆ ಯಾರು ಆ ವಂಚಿತರಾಗಿದ್ರು ಅವತ್ತು ರಾಮೋತ್ಸವ ಕಾರ್ಯಕ್ರಮದಲ್ಲಿ ಬಂದಿರ್ಲಿಲ್ಲ ಅಂತವ್ರನ್ನ ಮತ್ತೆ ಕರೆದು ಅವ್ರಿಗೊಂದು ಪುರಸ್ಕಾರವನ್ನ ಅವ್ರಿಗೆ ನೀಡ್ಬೇಕು ಅಂತೇಳಿ ಮಾನ್ಯ ಶಾಸಕರು ಬಿ ಅವ್ರಿಗೆ ಎಲ್ಲರಿಗೂ ಮತ್ತೆ ನಮ್ಮ ಮುಖಂಡರುಗಳಿಗೆ ಮಾರ್ಗದರ್ಶನ ನೀಡಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವತ್ತು ಸುಮಾರು ಒಂದು ಮುನ್ನೂರ ಐವತ್ತರಿಂದ ನಾನೂರು ಜನ ಮಕ್ಕಳು ಇವತ್ತು ಹಾಜರಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ರಾಮೋತ್ಸವದಲ್ಲಿ ಏನು ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ, ಅದೇ ಸಂದರ್ಭದಲ್ಲಿ ಇವ್ರಿಗೂ ಕೂಡ ವಂಚನೆ ಆಗ್ಬಾರ್ದು, ಇವ್ರಿಗೂ ವಂಚಿತರಾಗ್ಬಾರ್ದು ಆ ಪ್ರತಿಭಾ ಪುರಸ್ಕಾರದಿಂದ. ಈ ಪ್ರತಿಭಾ ಪುರಸ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಮುಂದಿನ ಪೀಳಿಗೆ ಏನ್ ಇವತ್ತು ಇವತ್ತು ninth tenth S L C ಓದ್ತಾ ಇರೋ ಮಕ್ಕಳುಗಳು, ಪಿ ಯು ಸಿ ಓದ್ತಾರೋ, first year P U C ಓದ್ತಾ ಇರೋ ಮಕ್ಕಳುಗಳು ನಮ್ಗೆ ಒಂದು ಪ್ರತಿಭಾ ಪುರಸ್ಕಾರ, ನಾವು ಈ ರೀತಿ ಇದೇ ರೀತಿ ನಾವು ಪ್ರತಿಭಾ ಪುರಸ್ಕಾರ ಪಡಿಬೇಕು, ನಾವು ಚೆನ್ನಾಗಿ ಓದ್ಬೇಕು ಅಂತ ಅವ್ರಿಗೂ ಒಂದು ಉತ್ತೇಜನ ಬರ್ಲಿ ಅಂತ ಹೇಳಿ ಮಾನ್ಯ ಶಾಸಕರು ಇವತ್ತು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ.
ಇಕ್ಬಾಲ್ ಹುಸೇನ್ ಅವರು ರಾಮೋತ್ಸವ ಮಾಡುದು ನಿಮ್ಗೆಲ್ಲ ಗೊತ್ತಿದೆ. ರಾಮೋತ್ಸವ ಮುಸ್ ಯಾರು ಬೇರೆ ಬೇರೆ ಮಾಡಿದ್ರೆ ಅದಕ್ಕೆ ಅರ್ಥ, ವಿಶೇಷವಾದ ಅರ್ಥ ಇತ್ತು. ಆದ್ರೆ ಮುಸ್ಲಿಂ ಜನಾಂಗದ ಶಾಸಕರಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಗಟ್ಟಿತನ ಇರಬೇಕು, ಜೊತೆಗೆ ವಿಶೇಷವಾಗಿ ಧೈರ್ಯ ಇರಬೇಕು, ಮತ್ತೆ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚು ಮನಸ್ಸು ವಿಶಾಲವಾಗಿರ್ಬೇಕು. ಅದರಿಂದ ಸನ್ಮಾನ್ಯ ಇಕ್ಬಾಲ್ ಹುಸೇನ್ ಅವರು ಸಾಕಷ್ಟು ಈಗ ನಾನು ಆಗಲೇ ಹೇಳ್ದಾಗೆ ಬರೀ ಕಲೆಗೆ ಕಲೆಗೆ ಅಲ್ಲ, ಕಲೆ ಮತ್ತೆ ಕ್ರೀಡೆ ಎಲ್ಲಾ ವಿಷಯದಲ್ಲಿ ಕೂಡ ಮಕ್ಕಳನ್ನು ಪ್ರೋತ್ಸಾಹ ಮಾಡಬೇಕು. ಇದ್ರ ಮುಖಾಂತರ ಮುಂದಿನ ಮಕ್ಕಳು ಈ ದೇಶದ ಭವಿಷ್ಯ ಅಂತೇಳಿ ಮನಗಂಡಂತ ಸನ್ಮಾನ್ಯ ಇಕ್ಬಾಲ್ ಹುಸೇನ್ ಅವರು ಇವತ್ತು ಸಾವಿರಾರು ಮಕ್ಕಳಿಗೆ, ಸುಮಾರು ಸುಮಾರು ನಾಲ್ಕು ಸಾವಿರ ಮಕ್ಕಳಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರ ಮಾಡೋದು, ಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನಗಳಿಗೆ ಸಮಾಜಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಿದಂತ, ಸಮಾಜಕ್ಕೆ ವಿಶೇಷವಾದ ಕೊಡುಗೆ ಕೊಟ್ಟಂತ ಜನಗಳಿಗೆ ಸನ್ಮಾನ ಮಾಡಿದ್ದಾರೆ. ಅದರಿಂದ ಈ ಭಗವಂತ ಅವ್ರಿಗೆ ಇನ್ನ ಶಕ್ತಿಯನ್ನ ಕೊಡ್ಲಿ, ಅವರಿಗೆ ಆಯೋ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಭಗವಂತ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.